ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ ನಾಲ್ಕು, ವಂಗಬಂಧುಗಳ ಸಂಗದಲ್ಲಿ ಮುಂದುವರಿದ ಭಾಗ. ವಿವೇಕಾನಂದರ ಸೋದರ ಸನ್ಯಾಸಿಗಳ ಪೈಕಿ ಅವರ ಜನಸೇವೆಯ ಆದರ್ಶವನ್ನು ಮೊದಲು ಕೈಗೆತ್ತಿಕೊಂಡು ಕಾರ್ಯಗತಗೊಳಿಸಲು ದುಡಿದ ಕೀರ್ತಿ ಸಲ್ಲುವುದು ಸ್ವಾಮಿ ಅಖಂಡಾನಂದರಿಗೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲೇ, ಎಂದರೆ ಸ್ವಾಮೀಜಿ ಅಮೆರಿಕದಲ್ಲಿದ್ದಾಗಲೇ ಇವರು ಖೇತ್ರಿಯ ದೀನದಲಿತರಿಗಾಗಿ ಹಲವು ಬಗೆಯ ಸೇವಾ ಕಾರ್ಯಗಳನ್ನು ಪ್ರಾರಂಭಿಸಿದ್ದರು. ಈಗ ಇವರು ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ ಬರಗಾಲ ಪೀಡಿತರ ನೆರವಿಗಾಗಿ ಹೊಸ ಸೇವಾ ಕಾರ್ಯವನ್ನು ಕೈಗೊಳ್ಳಲು ತೆರಳಿದರು. ಹೀಗೆಯೇ ಇತರ ಸನ್ಯಾಸಿಗಳೂ ಸ್ವಾಮೀಜಿಯವರ ಆಜ್ಞೆಯನ್ನು ಶಿರಸಾವಹಿಸಲು, ಅವರು ತಮಗೊಪ್ಪಿಸುವ ಯಾವುದೇ ಜವಾಬ್ದಾರಿಯನ್ನು ನಿರ್ವಹಿಸಲು ಸಿದ್ಧರಾಗಿ ನಿಂತರು. ಈ ವೇಳೆಯಲ್ಲಿ ಸ್ವಾಮೀಜಿಯವರ ಮನಸ್ಸನ್ನು ಆವರಿಸಿಕೊಂಡಿದ್ದ ಒಂದು ವಿಷಯವೆಂದರೆ ಗಂಗೆಯ ತೀರದಲ್ಲಿ ಶಾಶ್ವತವಾದ ಮಠವೊಂದನ್ನು ನಿರ್ಮಿಸುವುದು. ಇದು ಅವರ ಬಹಳ ಕಾಲದ ಹೆಬ್ಬಯಕೆ. ಈಗಿನ ಆಲಂಬಜಾರಿನ ಮಠವನ್ನು ಬಿಟ್ಟು ಒಳ್ಳೆಯ ಆರೋಗ್ಯಕರವಾದ ಸ್ಥಳದಲ್ಲಿ ವಿಶಾಲವಾದ ಭವ್ಯ ಕಟ್ಟಡವನ್ನು ಕಟ್ಟಲು ಅವರು ಯೋಜನೆ ಹಾಕುತ್ತಿದ್ದರು. ಆ ಮಠದ ಮೂಲಕ ಯಾವ ಯಾವ ಕಾರ್ಯಗಳೆಲ್ಲ ನಡೆಯಬೇಕಾಗಿದೆಯೆಂದು ಅವರು ಈಗಾಗಲೇ ಆಲೋಚಿಸಿದ್ದರು. ಮುಖ್ಯವಾಗಿ ಹೊಸದಾಗಿ ಮಠಕ್ಕೆ ಸೇರುವ ಬ್ರಹ್ಮಚಾರಿಗಳಿಗೆ ಸರ್ವತೋಮುಖ ಶಿಕ್ಷಣ, ಅದರಲ್ಲೂ ಮುಖ್ಯವಾಗಿ ಆಧ್ಯಾತ್ಮಿಕ ಹಾಗೂ ನೈತಿಕ ಶಿಕ್ಷಣ ನೀಡಿ ಅವರನ್ನು ಸಮರ್ಥ ಸನ್ಯಾಸಿಗಳನ್ನಾಗಿ ಸಿದ್ಧಪಡಿಸಬೇಕಾಗಿದೆ. ಮಾರ್ಗದರ್ಶನವನ್ನರಸಿ ಬರುವ ಭಕ್ತಾದಿಗಳಿಗೆ ಹಾಗೂ ಸಂದರ್ಶಕರಿಗೆ ಸರಿಯಾದ ವಿಚಾರಗಳನ್ನು ತಿಳಿಸಿಕೊಟ್ಟು ನೆರವಾಗಬೇಕಾಗಿದೆ. ಇನ್ನು ಸೇವಾ ಕಾರ್ಯಗಳಂತೂ ಇದ್ದೇ ಇವೆ. ಈ ನೂತನ ಮಠವನ್ನು ಕೇಂದ್ರ ಸ್ಥಾನವಾಗಿಟ್ಟುಕೊಂಡು ಮಹಾಸಂಸ್ಥೆಯೊಂದು ನಿರ್ಮಾಣಗೊಳ್ಳಬೇಕಾಗಿದೆ. ಇವುಗಳೆಲ್ಲದರ ಬಗ್ಗೆ ಸ್ವಾಮೀಜಿಯವರ ಮನಸ್ಸಿನಲ್ಲಿ ಸ್ಪಷ್ಟ ಆಲೋಚನೆಗಳು ರೂಪತಾಳುತ್ತಿದ್ದವು. ಇವುಗಳಲ್ಲದೆ ಹಿಮಾಲಯದ ನಿರ್ಜನ ಪ್ರಶಾಂತ ಸ್ಥಳದಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದ್ದ ಆಶ್ರಮದ ಸ್ವರೂಪದ ಬಗ್ಗೆಯೂ ಅವರು ದೀರ್ಘವಾಗಿ ಆಲೋಚಿಸಿದ್ದರು. ಜೊತೆಗೆ ಅಮೆರಿಕ ಹಾಗೂ ಇಂಗ್ಲೆಂಡಿನ ಕಾರ್ಯಗಳ ಕಡೆಗೂ ಅವರೇ ಗಮನ ಹರಿಸಬೇಕಾಗಿತ್ತು. ಆ ದೇಶಗಳಿಂದ ಅವರಿಗೆ ಪತ್ರಗಳ ಮೇಲೆ ಪತ್ರಗಳು ಬರುತ್ತಲೇ ಇದ್ದವು. ಅವುಗಳ ಪಲ್ಲವಿ ಒಂದೇ: ಇಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಾವಕಾಶಗಳು ಉಂಟಾಗುತ್ತಿವೆ, ನೀವು ಸಾಧ್ಯವಾದಷ್ಟು ಬೇಗ ಹಿಂದಿರುಗಿ ಬರಬೇಕು ಎಂದು.
ಹೀಗೆ ಕಲ್ಕತ್ತಕ್ಕೆ ಬಂದಂದಿನಿಂದ ಸ್ವಾಮೀಜಿಯವರಿಗೆ ಕೈತುಂಬ ಕೆಲಸ, ತಲೆ ತುಂಬ ಕೆಲಸ, ವಿಶ್ರಾಂತಿಯೇ ಇಲ್ಲದಷ್ಟು ಕೆಲಸ. ಆಗಲೇ ಸಂಪೂರ್ಣ ಜರ್ಜರಿತವಾಗಿದ್ದ ಅವರ ಶರೀರಕ್ಕೆ ಈ ಕೆಲಸಗಳೆಲ್ಲ ಅತಿಯಾಯಿತು. ಅವರು ತಕ್ಷಣವೇ ಸಂಪೂರ್ಣ ವಿಶ್ರಾಂತಿ ತೆಗೆದುಕೊಳ್ಳಬೇಕೆಂದು ವೈದ್ಯರು ಸಲಹೆ ಮಾಡಿದರು. ಇತ್ತ ಕಲ್ಕತ್ತದ ಸ್ವಾಗತ ಸಮಿತಿಯವರು ಸ್ವಾಮೀಜಿಯವರಿಂದ ಹಲವಾರು ಭಾಷಣಗಳನ್ನು ಮಾಡಿಸಬೇಕೆಂದು ಯೋಜನೆ ಹಾಕಿಕೊಂಡಿದ್ದರು. ಆದರೆ ವೈದ್ಯರ ಸಲಹೆಯನ್ನು ಸ್ವಾಮೀಜಿ ಮನ್ನಿಸಲೇಬೇಕಾಗಿತ್ತು. ಆದ್ದರಿಂದ ಕೆಲಕಾಲದ ಮಟ್ಟಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಅವರು ಮಾರ್ಚ್ ಎಂಟರಂದು ಡಾರ್ಜಿಲಿಂಗಿಗೆ ತೆರಳುವುದೆಂದು ನಿಶ್ಚಯವಾಯಿತು. ಮಾರ್ಚ್ ಏಳರಂದು ಭಾನುವಾರ ಶ್ರೀರಾಮಕೃಷ್ಣರ ಜನ್ಮದಿನ. ಪ್ರತಿ ವರ್ಷದಂತೆ ದಕ್ಷಿಣೇಶ್ವರದ ಕಾಳಿ ದೇವಾಲಯದಲ್ಲೇ ಜಯಂತಿಯನ್ನು ನಡೆಸುವ ಸಿದ್ಧತೆ ನಡೆದಿತ್ತು. ಸ್ವಾಮಿ ವಿವೇಕಾನಂದರು ಈ ಸಂದರ್ಭದಲ್ಲಿ ಹಾಜರಿದ್ದುದು ಆ ವರ್ಷದ ವಿಶೇಷ. ಆದ್ದರಿಂದ ಅಂದಿನ ಜಯಂತ್ಯುತ್ಸವಕ್ಕೆ ಅಸಂಖ್ಯಾತ ಜನ ಆಗಮಿಸಿದರು. ಸುಮಾರು ಅರವತ್ತು ಸಾವಿರ ಜನ ಬಂದಿದ್ದರೆಂದು ಒಂದು ಅಂದಾಜು. ಬೆಳಿಗ್ಗೆ ಒಂಬತ್ತು ಗಂಟೆಯ ಹೊತ್ತಿಗೆ ಸ್ವಾಮೀಜಿ ತಮ್ಮ ಸೋದರ ಸನ್ಯಾಸಿಗಳೊಂದಿಗೆ ಕಾಳಿ ದೇವಾಲಯದ ಉದ್ಯಾನಕ್ಕೆ ಬಂದು ತಲುಪಿದರು. ಅಲ್ಲಿ ನೆರೆದಿದ್ದ ಅಪಾರ ಜನಸಾಗರವು ಸ್ವಾಮೀಜಿಯವರನ್ನು ನೋಡುತ್ತಲೇ ಉಚ್ಚ ಕಂಠದಿಂದ ರಾಮಕೃಷ್ಣರಿಗೆ ಜಯವಾಗಲಿ, ವಿವೇಕಾನಂದರಿಗೆ ಜಯವಾಗಲಿ ಎಂದು ಮತ್ತೆ ಮತ್ತೆ ಜಯಕಾರ ಘೋಷಿಸಿತು. ಸ್ವಾಮೀಜಿಯವರನ್ನು ಹತ್ತಿರದಿಂದ ನೋಡಲು ಮತ್ತು ಅವರ ಪವಿತ್ರ ಪಾದಧೂಳಿಯನ್ನು ಸ್ವೀಕರಿಸಲು ಜನ ಅವರ ಬಳಿಗೆ ನುಗ್ಗುತ್ತಿದ್ದರು. ಸ್ವಾಮೀಜಿ ಕಾಳಿ ದೇವಾಲಯಕ್ಕೆ ಹೋಗಿ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಸ್ವಲ್ಪ ಹೊತ್ತಿನ ಮೌನ ಪ್ರಾರ್ಥನೆಯ ನಂತರ ಹೊರಬಂದು ತಮ್ಮ ಶಿಷ್ಯರೊಂದಿಗೆ ಯಾತ್ರಿಕರಂತೆ ಅಲ್ಲಿನ ಪ್ರತಿಯೊಂದು ಸ್ಥಳಕ್ಕೂ ನಡೆದು ಹೋದರು. ಇದು ಶ್ರೀರಾಮಕೃಷ್ಣರ ಕೋಣೆ, ಇದು ನಹಬತ್ಖಾನೆ, ಇದು ಪಂಚವಟಿ ಎಂದು ಅಲ್ಲಿನ ಸ್ಥಳಗಳನ್ನೆಲ್ಲ ಒಂದೊಂದಾಗಿ ತಮ್ಮ ಶಿಷ್ಯರಿಗೆ ತೋರಿಸಿದರು. ಅವರು ಹೋದಲ್ಲೆಲ್ಲ ಜನ ಹಿಂಬಾಲಿಸುತ್ತಿದ್ದರು. ಅಲ್ಲಲ್ಲಿ ಹಲವಾರು ಸಂಕೀರ್ತನೆಯ ತಂಡದವರು ಭಕ್ತ್ಯಾವೇಶಭರಿತರಾಗಿ ಭಗವನ್ನಾಮ ಸಂಕೀರ್ತನೆ ಮಾಡುತ್ತಿದ್ದರು. ಭಗವಾನ್ ಶ್ರೀರಾಮಕೃಷ್ಣರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಅವರನ್ನು ಕುರಿತು ಸ್ವಾಮೀಜಿಯವರ ಬಾಯಲ್ಲಿ ನಾಲ್ಕು ಮಾತುಗಳನ್ನು ಕೇಳಬೇಕೆಂದು ಅಲ್ಲಿ ನೆರೆದಿದ್ದ ಸಾವಿರಾರು ಜನ ಅಪೇಕ್ಷಿಸಿದರು. ಜನರಿಂದ ಬೇಡಿಕೆ ಮತ್ತೆ ಮತ್ತೆ ಕೇಳಿ ಬಂದಾಗ ಸ್ವಾಮೀಜಿ ಅದಕ್ಕೊಪ್ಪಿದರು. ನಿಜಕ್ಕೂ ಅಂದು ಅವರು ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ಆದರೆ ಬೇರೆ ಉಪಾಯವಿರಲಿಲ್ಲ.
ಆದರೆ ಮಾತನಾಡಲು ಎದ್ದು ನಿಂತರೆ ಅದೇನು ಜನಸಂದಣಿ, ಅದೇನು ಗೌಜುಗದ್ದಲ! ಎಷ್ಟು ಗಟ್ಟಿಯಾಗಿ ಮಾತನಾಡಿದರೂ ಅದು ಜನರಿಗೆ ಕೇಳಿಸುವಂತೆಯೇ ಇಲ್ಲ. ಕಡೆಗೆ ಸ್ವಾಮೀಜಿ ಆ ಪ್ರಯತ್ನವನ್ನು ಕೈಬಿಡಬೇಕಾಯಿತು. ಬದಲಾಗಿ ಅವರು ಜನರೊಂದಿಗೆ ಬೆರೆತು ಜನರ ನಮಸ್ಕಾರವನ್ನು ಸ್ವೀಕರಿಸಿದರು. ಪರಿಚಯಸ್ಥರನ್ನೆಲ್ಲ ಆತ್ಮೀಯವಾಗಿ ಮಾತನಾಡಿಸಿದರು. ತಮ್ಮ ಐರೋಪ್ಯ ಶಿಷ್ಯರನ್ನು ಇತರರಿಗೆ ಪರಿಚಯಿಸಿಕೊಟ್ಟರು. ಅಪರಾಹ್ನದ ವೇಳೆಗೆ ಜನಸಂದಣಿ ಕರಗಿತು. ತರುವಾಯ ಸ್ವಾಮೀಜಿ ತಮ್ಮ ಸಂಗಡಿಗರೊಂದಿಗೆ ಮಠಕ್ಕೆ ಹೊರಟರು. ಗಾಡಿಯಲ್ಲಿ ಕುಳಿತು ಬರುವಾಗ ಸ್ವಾಮೀಜಿ ಈ ಬಗೆಯ ಉತ್ಸವಗಳ ವೈಶಿಷ್ಟ್ಯದ ಬಗ್ಗೆ ಹೇಳಿದರು. ಶಾಸ್ತ್ರಗಳಲ್ಲಿ ಪ್ರಣೀತವಾದ ಸೂಕ್ಷ್ಮ ತತ್ವಗಳನ್ನು ಅಧ್ಯಯನ ಮಾಡದ ಮಾಡಲಾಗದ ಸಾಮಾನ್ಯರಿಗೆ ಈ ಬಗೆಯ ಉತ್ಸವಗಳು ಎಷ್ಟು ಸಹಾಯಕಾರಿ ಎಂಬುದನ್ನು ವಿವರಿಸಿದರು. ಆಗ ಅಲ್ಲಿದ್ದ ಶರತ್ಚಂದ್ರ ಚಕ್ರವರ್ತಿ ಈ ಮಾತನ್ನು ಸಂಪೂರ್ಣವಾಗಿ ಒಪ್ಪದೆ ತನ್ನ ಶಂಕೆಯನ್ನು ಮುಂದಿಟ್ಟ. ಸ್ವಾಮೀಜಿ, ಹೀಗೆ ಶ್ರೀರಾಮಕೃಷ್ಣರ ಹೆಸರಿನಲ್ಲಿ ಉತ್ಸವಾದಿಗಳನ್ನು ಆಚರಿಸುವುದರ ಮೂಲಕ ನೀವು ಮತ್ತೊಂದು ಮತವನ್ನೇ ಹುಟ್ಟುಹಾಕಬಹುದಲ್ಲವೇ ಎಂದು. ಸ್ವತಃ ಶ್ರೀರಾಮಕೃಷ್ಣರು ಸರ್ವಧರ್ಮಗಳನ್ನೂ ಸಮನ್ವಯಗೊಳಿಸಲೆಂದೇ ಬಂದಿರುವಾಗ ಅವರ ಹೆಸರಿನಲ್ಲೇ ಮತ್ತೊಂದು ಮತ ಹುಟ್ಟಿಕೊಂಡರೆ ಅದೊಂದು ವಿಪರ್ಯಾಸವಾಗುತ್ತದೆ ಎಂದು ಶರತ್ಚಂದ್ರನ ಅಭಿಪ್ರಾಯ. ಇದನ್ನು ಕೇಳಿ ಸ್ವಾಮೀಜಿಯವರಿಗೆ ತಮಾಷೆ ಎನಿಸಿತು. ಬಳಿಯಲ್ಲಿದ್ದ ನಿರಂಜನಾನಂದರತ್ತ ತಿರುಗಿ, ನೋಡು, ಈ ಬಂಗಾಳಿ ಏನು ಹೇಳುತ್ತಿದ್ದಾನೆ ಎಂದರು. ಬಂಗಾಳಿ ಎಂಬ ಪದಪ್ರಯೋಗವು ಪೂರ್ವ ಬಂಗಾಳದ, ಅಂದರೆ ಈಗಿನ ಬಾಂಗ್ಲಾದೇಶದ ಜನರಿಗೆ ಹೆಚ್ಚಾಗಿ ಅನ್ವಯವಾಗುತ್ತದೆ. ಪೂರ್ವ ಬಂಗಾಳದ ಜನ ಸರಳರು, ಪ್ರಾಮಾಣಿಕರು, ಶ್ರಮಜೀವಿಗಳು, ಆದರೆ ನಯನಾಜೂಕಿಲ್ಲದವರು. ಇವರನ್ನು ಒರಟರೆಂದು ಛೇಡಿಸಲು ಪಶ್ಚಿಮ ಬಂಗಾಳದವರು ಬಂಗಾಳಿ ಎಂದು ಸಂಬೋಧಿಸುತ್ತಾರೆ. ನಮ್ಮಲ್ಲಿ ಹಳ್ಳಿಗರನ್ನು ಗಮಾರ ಎನ್ನುವುದಿಲ್ಲವೇ ಹಾಗೆ. ಬಳಿಕ ಸ್ವಾಮೀಜಿ ಶರತ್ಚಂದ್ರನ ಶಂಕೆಯನ್ನು ದೂರಗೊಳಿಸುತ್ತಾ ಹೇಳಿದರು, ನೋಡು, ಅದು ಹಾಗೆಂದಿಗೂ ಆಗಲಾರದು. ನಾನು ಎಲ್ಲೆಲ್ಲೂ ಬೋಧಿಸಿದುದು ಕೇವಲ ಪರಿಶುದ್ಧವಾದ ಉಪನಿಷತ್ ಧರ್ಮವನ್ನು ಮಾತ್ರವೇ ಎಂದು ಹೇಳಿದರು.
ಕಲ್ಕತ್ತಾದ ಉರಿ ಬಿಸಿಲಿನಿಂದ ಪಾರಾಗಿ ಕೆಲಕಾಲ ವಿಶ್ರಾಂತಿ ಪಡೆಯುವ ಸಲುವಾಗಿ ಸ್ವಾಮೀಜಿಯವರು ಮಾರ್ಚ್ ಎಂಟರಂದು ಡಾರ್ಜಿಲಿಂಗಿಗೆ ಹೊರಟರು. ಅವರೊಂದಿಗೆ ಅವರ ಶಿಷ್ಯರ ಹಾಗೂ ಸನ್ಯಾಸಿ ಬಂಧುಗಳ ದೊಡ್ಡ ತಂಡವೇ ಹೊರಟಿತು. ಹೀಗೆ ಅವರೊಂದಿಗೆ ಹೊರಟವರೆಂದರೆ ಬ್ರಹ್ಮಾನಂದರು, ತುರಿಯಾನಂದರು, ತ್ರಿಗುಣಾತೀತಾನಂದರು, ಜ್ಞಾನಾನಂದರು, ಝೇವಿಯರ್ ದಂಪತಿಗಳು, ಗುಡ್ವಿನ್, ಗಿರೀಶ್ ಚಂದ್ರ ಘೋಷ್, ಡಾಕ್ಟರ್ ಟರ್ನ್ಬುಲ್ ಹಾಗೂ ಮದ್ರಾಸಿ ಶಿಷ್ಯರಾದ ಅಳಸಿಂಗ ಪೆರುಮಾಳ್, ಜಿ ಜಿ ನರಸಿಂಹಾಚಾರ್ಯ ಮತ್ತು ಸಿಂಗಾರವೇಲು ಮುದಲಿಯಾರ್ ಇವರುಗಳು. ಗಿರಿಧಾಮಗಳ ರಾಣಿ ಎಂದು ಹೆಸರಾದ ಈ ಡಾರ್ಜಿಲಿಂಗಿನಲ್ಲಿ ಸ್ವಾಮೀಜಿ ಹಾಗೂ ಅವರ ಸಂಗಡಿಗರು ಶ್ರೀ ಎಂ ಎನ್ ಮುಖರ್ಜಿ ಎಂಬವರ ಅತಿಥಿಗಳಾಗಿ ಉಳಿದುಕೊಂಡರು. ಅಲ್ಲದೆ ಸ್ವಾಮೀಜಿಯವರ ಭಕ್ತನಾದ ಬರ್ದ್ವಾನಿನ ಮಹಾರಾಜ ತನ್ನ ಅರಮನೆಯ ಒಂದು ಭಾಗವನ್ನು ಅವರಿಗಾಗಿ ಬಿಟ್ಟುಕೊಟ್ಟ. ಡಾರ್ಜಿಲಿಂಗಿನ ಸುಂದರ ಪ್ರಶಾಂತ ವಾತಾವರಣದಲ್ಲಿ ಸ್ವಾಮೀಜಿ ವಿಶ್ರಾಂತಿ ಪಡೆಯಲಾರಂಭಿಸಿದರು. ಕಲ್ಕತ್ತಾದಲ್ಲಿ ಅವರನ್ನು ಪರೀಕ್ಷಿಸಿದ ವೈದ್ಯರು ಅವರಿಗೆ ಡಯಾಬಿಟಿಸ್ ಅಂದರೆ ಸಿಹಿಮೂತ್ರ ರೋಗ ಉಂಟಾಗಿದೆ ಎಂದು ಕಂಡುಕೊಂಡಿದ್ದರು. ಆದ್ದರಿಂದ ಈಗ ಸ್ವಾಮೀಜಿ ಕಟ್ಟುನಿಟ್ಟಾದ ಪಥ್ಯಪಾನದಲ್ಲಿರಬೇಕಾಯಿತು. ಡಯಾಬಿಟೀಸಿಗೆ ಪರಿಹಾರವಾದ ಇನ್ಸುಲಿನ್ನನ್ನು ಆಗಿನ್ನೂ ಕಂಡುಹಿಡಿದಿರಲಿಲ್ಲ. ಈ ಕಾಯಿಲೆಯನ್ನು ನಿಯಂತ್ರಿಸದಿದ್ದರೆ ಅದು ರೋಗಿಯನ್ನು ಹಣ್ಣು ಮಾಡಿಬಿಡುತ್ತದೆ. ಅಲ್ಲದೆ ರೋಗಿಯ ಆಯಸ್ಸೂ ಕಡಿಮೆಯಾಗುತ್ತದೆ. ಆಗಲೇ ಈ ಕಾಯಿಲೆ ಸ್ವಾಮೀಜಿಯವರ ಶರೀರಕ್ಕೆ ಸಾಕಷ್ಟು ಹಾನಿಯುಂಟು ಮಾಡಿತ್ತು. ನಿಜ ಹೇಳಬೇಕೆಂದರೆ ಅದು ಸರಿಪಡಿಸಲಾಗದಂತಹ ಹಾನಿ. ಅವರ ಇಹಜೀವನದ ಆಯಸ್ಸು ಸರಿಯಾಗಿ ಇನ್ನೈದು ವರ್ಷಗಳಷ್ಟೇ. ತಾವಿನ್ನು ಹೆಚ್ಚು ಕಾಲ ಜೀವಿಸುವುದಿಲ್ಲವೆಂದು ಸ್ವಾಮೀಜಿಯವರಿಗೂ ತಿಳಿದಿತ್ತು. ಏಪ್ರಿಲ್ ಇಪ್ಪತ್ತೆಂಟರಂದು ತಮ್ಮ ಪ್ರಿಯ ಸೋದರಿ ಮೇರಿಗೆ ಬರೆದ ಒಂದು ಪತ್ರದಲ್ಲಿ ಸ್ವಾಮೀಜಿ ಡಾರ್ಜಿಲಿಂಗಿನಲ್ಲಿ ತಾವು ಕಳೆದ ದಿನಗಳ ಬಗ್ಗೆ ತಿಳಿಸಿದರು. ಬಳಿಕ ತಮ್ಮ ದೇಹಸ್ಥಿತಿಯ ಬಗ್ಗೆ ಹಾಸ್ಯವಾಗಿ ಬರೆದರು. ನನ್ನ ತಲೆಗೂದಲು ಒಟ್ಟೊಟ್ಟಾಗಿ ಬೂದು ಬಣ್ಣಕ್ಕೆ ತಿರುಗುತ್ತಿದೆ. ಮುಖದಲ್ಲಿ ಗೆರೆಗಳು ಕಾಣಿಸಿಕೊಳ್ಳುತ್ತಿವೆ. ಆದರೆ ಈ ಬೆಟ್ಟ ಪ್ರದೇಶದಲ್ಲಿ ನಾನು ಬಹಳ ಚೆನ್ನಾಗಿದ್ದೇನೆ. ಈಗ ನಾನು ದೊಡ್ಡ ಬಿಳಿಯ ಗಡ್ಡ ಬೆಳೆಸಬೇಕೆಂದಿದ್ದೇನೆ. ಅದರಿಂದ ಒಳ್ಳೆ ಗಂಭೀರವಾದ ಪೂಜ್ಯ ಬುದ್ಧಿಯನ್ನು ಹುಟ್ಟಿಸುವಂತಹ ಕಳೆ ಬರುತ್ತದೆ. ಆಗ ಅಮೆರಿಕದ ಅಪನಿಂದೆ ಹರಡುವ ಜನರಿಂದ ಬಚಾವಾಗಬಹುದು. ಓ ನರೆಗೂದಲೇ, ನೀನು ಎಷ್ಟೊಂದನ್ನು ಮರೆಮಾಚಬಲ್ಲೆ, ನಿನಗೆ ಜಯವಾಗಲಿ.
ಆದರೆ ನಿಜಕ್ಕೂ ಅವರ ಕೂದಲು ಬೆಳ್ಳಗಾಗಿರಲಿಲ್ಲವೆಂದು ಕಾಣುತ್ತದೆ. ಆದ್ದರಿಂದ ಸುಮಾರು ಎರಡು ವರ್ಷಗಳ ಬಳಿಕ ಬರೆದ ಮತ್ತೊಂದು ಪತ್ರದಲ್ಲಿ ಅವರು ಆ ಬಗ್ಗೆ ವಿಷಾದದಿಂದ ಪ್ರಸ್ತಾಪಿಸಿದರು. ನನ್ನ ತಲೆಗೂದಲು ಬಹಳ ವೇಗವಾಗಿ ಬೆಳ್ಳಗಾಗತೊಡಗಿತ್ತು. ಆದರೆ ಹೇಗೋ ಏನೋ ಅದು ನಿಂತು ಹೋಯಿತು. ಅಯ್ಯೋ, ಈಗೆಲ್ಲೋ ಕೆಲವು ಬಿಳಿ ಕೂದಲುಗಳು ಮಾತ್ರ ಉಳಿದುಕೊಂಡಿವೆ. ಆದರೆ ಸರಿಯಾಗಿ ಸಂಶೋಧನೆ ಪಡಿಸಿದ ನಡೆಸಿದರೆ ಮತ್ತಷ್ಟು ಕಾಣಸಿಕ್ಕಾವು ಎಂದು ಬರೆದರು. ಡಾರ್ಜಿಲಿಂಗಿನಲ್ಲಿ ಸ್ವಾಮೀಜಿ ತಮ್ಮ ಸಂಗಡಿಗರೊಂದಿಗೆ ಸಂಭಾಷಿಸುತ್ತಾ ಧ್ಯಾನಮಗ್ನರಾಗಿರುತ್ತಾ ಕಾಲಯಾಪನೆ ಮಾಡುತ್ತಿದ್ದರು. ಆಗಾಗ ಆ ಹಿಮಾಚಲದ ರಮ್ಯ ಪ್ರದೇಶಗಳಲ್ಲಿ ಓಡಾಡುತ್ತಿದ್ದರು. ಒಮ್ಮೆ ಅಲ್ಲಿನ ಒಂದು ಬೌದ್ಧ ವಿಹಾರವನ್ನು ಸಂದರ್ಶಿಸಿದರು. ಹೀಗೆ ಅವರ ದಣಿದ ದೇಹ ಮನಸ್ಸುಗಳಿಗೆ ಸ್ವಲ್ಪ ವಿಶ್ರಾಂತಿ ಸಿಗುವಂತಾಯಿತು. ಸ್ವಾಮೀಜಿಯವರ ಆತಿಥೇಯರಾದ ಎಂ ಎನ್ ಮುಖರ್ಜಿಯವರ ಮನೆಯಲ್ಲಿ ಮೋತಿಲಾಲ್ ಎಂಬುವರೊಬ್ಬರು ಇದ್ದರು. ಆ ಸಮಯದಲ್ಲಿ ಅವರು ತೀವ್ರ ಜ್ವರದಿಂದ ನರಳುತ್ತಿದ್ದರು. ಜ್ವರ ಉಲ್ಬಣಿಸಿ ಸನ್ನಿಗೆ ತಿರುಗಿಕೊಂಡಿತು. ಬುದ್ಧಿ ಕೆಟ್ಟಂತಾಗಿ ಬಡಬಡಿಸಲಾರಂಭಿಸಿದರು. ವೈದ್ಯಕೀಯ ಚಿಕಿತ್ಸೆಯೇನೋ ನಡೆಯುತ್ತಿತ್ತು, ಆದರೆ ಏನೂ ಸುಧಾರಣೆ ಉಂಟಾಗಲಿಲ್ಲ. ಇದನ್ನು ಕಂಡ ಸ್ವಾಮೀಜಿ ತುಂಬ ಕರುಣೆಯಿಂದ ಮೋತಿಲಾಲರ ಹಣೆಯನ್ನೊಮ್ಮೆ ಸವರಿದರು. ಆಶ್ಚರ್ಯ, ಶೀಘ್ರವೇ ಜ್ವರ ಬಿಟ್ಟು ಹೋಯಿತು. ರೋಗಿ ಸುಧಾರಿಸಿಕೊಂಡರು. ಇದನ್ನು ಕಂಡು ಅಲ್ಲಿದ್ದವರೆಲ್ಲ ಅತ್ಯಾಶ್ಚರ್ಯಪಟ್ಟರು. ಮೋತಿಲಾಲ್ ಮುಖರ್ಜಿಯವರು ಸ್ವಭಾವತಃ ಭಾವಾವೇಶದ ವ್ಯಕ್ತಿ. ಸಂಕೀರ್ತನೆಯ ಸಮಯದಲ್ಲಿ ಇವರು ಭಕ್ತ್ಯಾಧಿಕ್ಯದಿಂದ ಕಣ್ಣೀರು ಸುರಿಸುತ್ತಾ ನೆಲದ ಮೇಲೆ ಹೊರಳಾಡುತ್ತಿದ್ದರು. ಕೈಕಾಲುಗಳನ್ನು ನೆಲಕ್ಕೆ ಅಪ್ಪಳಿಸುತ್ತಿದ್ದರು. ಇಲ್ಲಿಯವರೆಗಿತ್ತು ಅವರ ಭಾವಾವೇಶದ ಭರಾಟೆ. ಸಂಕೀರ್ತನೆಯಲ್ಲಿ ಶಾಂತವಾಗಿ ಆನಂದದಿಂದ ಭಾಗವಹಿಸುತ್ತಿದ್ದವರಿಗೆಲ್ಲ ಇದೊಂದು ರಗಳೆ. ಇದನ್ನು ಗಮನಿಸಿದ ಸ್ವಾಮೀಜಿ ಒಂದು ದಿನ ಅವರ ಎದೆಯನ್ನು ಸ್ಪರ್ಶಿಸಿದರು. ಆಗಿನಿಂದ ಅವರ ಆಧ್ಯಾತ್ಮಿಕ ಭಾವದಲ್ಲೇ ಒಂದು ದೊಡ್ಡ ಬದಲಾವಣೆಯಾಗಿ ಬಿಟ್ಟಿತು. ಅಂದಿನಿಂದಲೇ ಅವರ ಭಾವಾವೇಶದ ಅಬ್ಬರವೆಲ್ಲ ನಿಂತು ಹೋಯಿತು. ಭಕ್ತಿ ಸ್ವಭಾವದವರಾಗಿದ್ದ ಮೋತಿಲಾಲರು ಅದ್ವೈತಿಯಾಗಿ ಜ್ಞಾನಯೋಗದ ಅಭ್ಯಾಸದಲ್ಲಿ ನಿರತರಾದರು. ಅಷ್ಟೇ ಅಲ್ಲ, ಮುಂದೆ ಅವರು ಸನ್ಯಾಸ ಸ್ವೀಕರಿಸಿ ಸ್ವಾಮಿ ಸಚ್ಚಿದಾನಂದರಾದರು.
ಸ್ವಾಮೀಜಿ ಡಾರ್ಜಿಲಿಂಗಿಗೆ ಬಂದು ಎಂಟು ದಿನಗಳಾಗಿದ್ದುವಷ್ಟೇ. ಆಗ ಖೇತ್ರಿ ಮಹಾರಾಜ ಅಜಿತ್ ಸಿಂಗನು ಅವರನ್ನು ಕಾಣಲು ಕಲ್ಕತ್ತಕ್ಕೆ ಬರುತ್ತಿದ್ದಾನೆಂಬ ತಂತಿ ವರ್ತಮಾನ ಬಂದಿತು. ಸ್ವಾಮೀಜಿಯವರ ಪರಮಶಿಷ್ಯನಾದ ಈತ ಅವರ ದರ್ಶನಕ್ಕಾಗಿ ಉತ್ಕಂಠಿತನಾಗಿದ್ದ. ಸ್ವಾಮೀಜಿಯವರನ್ನು ತನ್ನ ರಾಜ್ಯಕ್ಕೆ ಬರಮಾಡಿಕೊಂಡು ವೈಭವದಿಂದ ಸತ್ಕರಿಸಬೇಕೆಂಬ ಆಸೆಯೇನೋ ಅವನಿಗಿತ್ತು. ಆದರೆ ತಮ್ಮ ಆಗಿನ ದೇಹಸ್ಥಿತಿಯಲ್ಲಿ ಸ್ವಾಮೀಜಿ ಪ್ರಯಾಣ ಮಾಡುವಂತಿರಲಿಲ್ಲ. ಆದ್ದರಿಂದ ಅವರ ದರ್ಶನಕ್ಕಾಗಿ ಅಜಿತ್ ಸಿಂಗ್ ಪರಿವಾರ ಸಮೇತನಾಗಿ ತಾನೇ ಹೊರಟು ಬಂದಿದ್ದ. ಮಠದ ಪರವಾಗಿ ಸ್ವಾಮಿ ಶಿವಾನಂದರು ಹಾಗೂ ಸ್ವಾಮಿ ತ್ರಿಗುಣಾತೀತಾನಂದರು ಮತ್ತು ಬಹುಸಂಖ್ಯೆಯಲ್ಲಿ ಸೇರಿದ್ದ ಮಾರ್ವಾಡಿಗಳು, ಉತ್ತರ ಭಾರತೀಯರು ಹಾಗೂ ಕಲ್ಕತ್ತಾದ ಪ್ರಮುಖ ನಾಗರಿಕರು ರೈಲು ನಿಲ್ದಾಣದಲ್ಲಿ ಮಹಾರಾಜನನ್ನು ಸ್ವಾಗತಿಸಿದರು. ಬಳಿಕ ಅವನನ್ನು ಮೆರವಣಿಗೆಯಲ್ಲಿ ಕರೆತರಲಾಯಿತು. ರಾಜ ಅಜಿತ್ ಸಿಂಗ್ ಕಲ್ಕತ್ತಕ್ಕೆ ಬಂದ ವರ್ತಮಾನ ತಲುಪುತ್ತಲೇ ಸ್ವಾಮೀಜಿ ಡಾರ್ಜಿಲಿಂಗಿನಲ್ಲಿನ ತಮ್ಮ ವಿಶ್ರಾಂತಿಯ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಕೂಡಲೇ ಹೊರಟು ಬಂದರು. ಅವರನ್ನು ಎದುರುಗೊಳ್ಳಲು ಮಹಾರಾಜ ಹಾಗೂ ಅವನ ಪರಿವಾರದವರಲ್ಲದೆ ಕಲ್ಕತ್ತಾದ ಸಮಸ್ತ ಮಾರ್ವಾಡಿಗಳೂ ನಿಲ್ದಾಣದಲ್ಲಿ ಸೇರಿಬಿಟ್ಟಿದ್ದರು. ಟ್ರೈನು ಬಂದು ನಿಲ್ಲುತ್ತಲೇ ಮಹಾರಾಜನು ಸ್ವಾಮೀಜಿಯವರಿದ್ದ ಭೋ ಬೋಗಿಯೊಳಗೆ ಪ್ರವೇಶಿಸಿ ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದ. ಅವನ ಗುರುಭಕ್ತಿಯ ತೀವ್ರತೆಯನ್ನು ಕಂಡು ಸ್ವಾಮೀಜಿಯವರ ಹೃದಯ ತುಂಬಿ ಬಂದಿತು. ಬಳಿಕ ಆತ ಅವರ ಪಾದಗಳನ್ನು ತೊಳೆದು ಹೂಗಳಿಂದ ಪೂಜಿಸಿ ಹಾರವನ್ನು ಸಮರ್ಪಿಸಿದ. ಸ್ವಾಮೀಜಿ ಹೊರಗೆ ಬಂದ ಕೂಡಲೇ ಅವರಿಗೆ ಅಲ್ಲಿದ್ದ ಲೊಹರು ಸಂಸ್ಥಾನದ ನವಾಬನನ್ನು ಹಾಗೂ ಇತರ ಗಣ್ಯ ವ್ಯಕ್ತಿಗಳನ್ನು ಪರಿಚಯಿಸಿಕೊಡಲಾಯಿತು. ಬಳಿಕ ಅಲ್ಲಿ ನೆರೆದಿದ್ದವರ ಸಮ್ಮುಖದಲ್ಲಿ ಮಹಾರಾಜ ತನ್ನ ಕಡೆಯಿಂದ ಒಂದು ಬಿನ್ನವತ್ತಳೆಯನ್ನು ಓದಿ ಸಮರ್ಪಿಸಿದ. ತರುವಾಯ ಅವರನ್ನು ತನ್ನ ವಿಶೇಷ ಸಾರೋಟಿಗೆ ಕರೆದೊಯ್ದು ನಿಲ್ದಾಣದಿಂದ ಮಹಾರಾಜನ ನಿವಾಸದವರೆಗೆ ಸುಮಾರು ಇನ್ನೂರು ಸಾರೋಟುಗಳ ಭಾರೀ ಮೆರವಣಿಗೆ ಸಾಗಿತು. ಸ್ವಲ್ಪ ಹೊತ್ತಿನ ಬಳಿಕ ಮಹಾರಾಜ ಸ್ವಾಮೀಜಿಯವರ ಗೌರವಾರ್ಥವಾಗಿ ವಿಶೇಷ ದರ್ಬಾರನ್ನು ನಡೆಸಿದ. ಸ್ವಾಮೀಜಿಯವರನ್ನು ತನ್ನ ಸಿಂಹಾಸನದ ಪಕ್ಕದಲ್ಲಿಯೇ ಒಂದು ಆಸನದಲ್ಲಿ ಕುಳ್ಳಿರಿಸಿ ನಜರ್ ಸಮರ್ಪಿಸಿದ. ನಜರ್ ಎಂದರೆ ಚಿನ್ನದ ನಾಣ್ಯವನ್ನು ಕೈಗಿತ್ತು ನಮಸ್ಕರಿಸುವ ಸಂಪ್ರದಾಯ.
ಅನಂತರ ಇತರರೊಂದಿಗೆ ತಾನೂ ಜಮಖಾನೆಯ ಮೇಲೆ ಕುಳಿತುಕೊಂಡ. ಬಳಿಕ ಮಹಾರಾಜನ ಸೂಚನೆಯಂತೆ ಅಲ್ಲಿದ್ದ ಇತರ ಗಣ್ಯರು ಒಬ್ಬೊಬ್ಬರಾಗಿ ಬಂದು ಸ್ವಾಮೀಜಿಯವರಿಗೆ ನಜರ್ ಸಮರ್ಪಿಸಿದರು. ಅಂದು ಸಂಜೆ ಸ್ವಾಮೀಜಿ ಮಹಾರಾಜನೊಂದಿಗೆ ದಕ್ಷಿಣೇಶ್ವರಕ್ಕೆ ತೆರಳಿದರು. ಅಲ್ಲಿ ಅವರನ್ನು ಕಾಳಿ ದೇವಾಲಯದ ಖಜಾಂಚಿಗಳು ಎದುರುಗೊಂಡು ಸ್ವಾಗತಿಸಿದರು. ಶ್ರೀರಾಮಕೃಷ್ಣರ ಲೀಲಾಸ್ಥಾನವನ್ನು ಕಂಡು ಮಹಾರಾಜನಿಗೆ ಬಹಳ ಆನಂದವಾಯಿತು. ಬಳಿಕ ಅಲ್ಲಿಂದ ಹಿಂದಿರುಗಿ ಬರುವಾಗ ಮಹಾರಾಜ ಆಲಂ ಬಜಾರ್ ಮಠವನ್ನು ಸಂದರ್ಶಿಸಿದ. ಪೂಜಾಗೃಹದಲ್ಲಿ ವಿರಾಜಮಾನರಾದ ಶ್ರೀರಾಮಕೃಷ್ಣರ ಭಾವಚಿತ್ರಕ್ಕೆ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮ ಮಾಡಿದ. ಅನಂತರ ಸ್ವಾಮೀಜಿಯವರ ಮುಂದೆ ಮಂಡಿಯೂರಿ ಕುಳಿತು ಬಹಳ ಹೊತ್ತಿನವರೆಗೆ ಸಂಭಾಷಿಸಿದ. ಅಜಿತ್ ಸಿಂಗನ ಸರಳ ಉಡಿಗೆ ತೊಡಿಗೆ, ಸರಳ ನಡೆನುಡಿಗಳನ್ನು ಕಂಡು ಆಶ್ರಮವಾಸಿಗಳಿಗೆಲ್ಲ ಬಹಳ ಸಂತೋಷವಾಯಿತು. ಅಂದು ಶ್ರೀರಾಮಕೃಷ್ಣರಿಗೆ ವಿಶೇಷ ನೈವೇದ್ಯ ಮಾಡಿಸಲಾಯಿತು. ಮಹಾರಾಜ ಅಲ್ಲೇ ಪ್ರಸಾದ ಸ್ವೀಕರಿಸಿದ. ಅಂದಿನ ರಾತ್ರಿಯನ್ನು ಸ್ವಾಮೀಜಿ ಅಜಿತ್ ಸಿಂಗನೊಂದಿಗೆ ಅವನ ಬಂಗಲೆಯಲ್ಲೇ ಕಳೆದರು. ಸ್ವಾಮೀಜಿಯವರ ಸಂದರ್ಶನದಿಂದ ಮಹಾರಾಜ ಸಂಪ್ರೀತನಾದ. ಮಾರ್ಚ್ ಇಪ್ಪತ್ತ್ಮೂರರಂದು ಸ್ವಾಮೀಜಿ ಮತ್ತೆ ಡಾರ್ಜಿಲಿಂಗಿನತ್ತ ಪಯಣಿಸಿದರು. ಮೂರು ದಿನಗಳ ಬಳಿಕ ಅಜಿತ್ ಸಿಂಗನೂ ಖೇತ್ರಿಯತ್ತ ಹೊರಟ. ಡಾರ್ಜಿಲಿಂಗಿನಲ್ಲಿ ಸ್ವಾಮೀಜಿಯವರ ಆರೋಗ್ಯ ಅಷ್ಟೇನೂ ವೇಗವಾಗಿ ಸುಧಾರಿಸಲಿಲ್ಲ. ಆಗಾಗ ಅವರು ತಾವೀಗ ಆರೋಗ್ಯವಂತರಾಗಿದ್ದೇವೆ ಎಂದು ಭಾವಿಸಿದರೂ ಡಾಕ್ಟರರು ಅದನ್ನು ಒಪ್ಪಲು ಸಿದ್ಧರಿರಲಿಲ್ಲ. ಡಾಕ್ಟರುಗಳು ಎಷ್ಟರ ಮಟ್ಟಿಗೆ ಎಚ್ಚರಿಕೆ ಹೇಳಿದರೆಂದರೆ ಸ್ವಾಮೀಜಿ ಯಾವ ಪುಸ್ತಕವನ್ನೂ ಓದುವಂತಿರಲಿಲ್ಲ. ಅಷ್ಟೇ ಅಲ್ಲ, ಗಾಢವಾಗಿ ಆಲೋಚನೆಯನ್ನೂ ಕೂಡ ಮಾಡುವಂತಿರಲಿಲ್ಲ. ಈ ವಿಷಯವಾಗಿ ಅವರು ಶ್ರೀಮತಿ ಸಾರಾ ಬುಲ್ಲಳಿಗೆ ಒಂದು ಪತ್ರದಲ್ಲಿ ಬರೆದರು. ಇಲ್ಲಿನ ಉತ್ಸವ ಸಂಭ್ರಮಗಳೆಲ್ಲ ಮುಗಿದವು, ಅಥವಾ ನನ್ನ ಆರೋಗ್ಯ ಸಂಪೂರ್ಣ ಹದಗೆಟ್ಟದ್ದರಿಂದ ನಾನೇ ಅವುಗಳನ್ನು ಮೊಟಕುಗೊಳಿಸಿದೆ ಎನ್ನಬೇಕು. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮಾಡಿದ ನಿರಂತರ ಕಾರ್ಯಗಳಿಂದ ಹಾಗೂ ಭಾರತದಲ್ಲಿ ಈ ಒಂದು ತಿಂಗಳ ಕಾಲ ಮಾಡಿದ ನಿರಂತರ ಪ್ರಯಾಣ, ಭಾಷಣ, ಸಂಭಾಷಣೆಗಳಿಂದ ಉಂಟಾದ ಅತೀವ ಶ್ರಮದ ಫಲವಾಗಿ ನನ್ನ ಬಂಗಾಳಿ ಶರೀರಕ್ಕೆ ಸಿಕ್ಕಿದ ಫಲ ಡಯಾಬಿಟೀಸ್. ಇದು ನನ್ನ ಮನೆತನದ ಶತ್ರು. ಇನ್ನು ಕೆಲವು ವರ್ಷಗಳಲ್ಲೇ ಇದು ನನ್ನನ್ನು ಆಹುತಿ ತೆಗೆದುಕೊಳ್ಳದೆ ಬಿಡುವುದಿಲ್ಲ. ಪಥ್ಯಪಾನ, ಮಿದುಳಿಗೆ ಸಂಪೂರ್ಣ ವಿಶ್ರಾಂತಿ ಇವುಗಳಿಂದ ಮಾತ್ರವೇ ನನ್ನ ಕೊನೆಯ ದಿನವನ್ನು ಸ್ವಲ್ಪ ಮುಂದೂಡಬಹುದಾಗಿದೆ. ಈಗ ಡಾರ್ಜಿಲಿಂಗಿನಲ್ಲಿ ಮಿದುಳಿಗೆ ಈ ವಿಶ್ರಾಂತಿಯನ್ನು ಸ್ವಲ್ಪ ಕೊಡಿಸುತ್ತಿದ್ದೇನೆ.
ಎಂದು ಬರೆದರು. ಈ ವಿಶ್ರಾಂತಿಯಿಂದ ಸ್ವಾಮೀಜಿಯವರ ಶರೀರಕ್ಕೆ ಎಷ್ಟೋ ಅನುಕೂಲವಾಯಿತಾದರೂ ಅದು ಅವರಿಗೆ ಅಸಹನೀಯವಾಗಿ ಪರಿಣಮಿಸಿತ್ತು. ಪ್ರಚಂಡ ಕ ಕ್ರಿಯಾಶೀಲರಾದ ಅವರಿಗೆ ಹೀಗೆ ಮೈಗಳ್ಳರಂತೆ ಕುಳಿತುಕೊಳ್ಳುವುದೆಂದರೆ ಮರಣಕ್ಕಿಂತಲೂ ಕಡೆ. ಡಾಕ್ಟರು ಏನೇ ಹೇಳಿದರೂ ಎಷ್ಟೇ ಹೇಳಿದರೂ ಸ್ವಾಮೀಜಿ ಗಾಢವಾಗಿ ಆಲೋಚನೆ ಮಾಡದೆ ಶಾಂತವಾಗಿ ಕುಳಿತಿರಲು ಸಾಧ್ಯವೇ ಇರಲಿಲ್ಲ. ಭಾರತದ ಅಸಂಖ್ಯಾತ ದೀನದಲಿತರಿಗಾಗಿ ಅವರ ಹೃದಯ ಹೇಗೆ ಮರುಗುತ್ತಿತ್ತು ಎಂಬುದು ಈ ಸಮಯದಲ್ಲಿ ಅವರು ಇಂಗ್ಲೆಂಡಿನಲ್ಲಿದ್ದ ಮಿಸ್ ಮಾರ್ಗರೆಟ್ ನೋಬೆಲ್ಲಳಿಗೆ, ಇವಳೇ ಮುಂದೆ ಸೋದರಿ ನಿವೇದಿತಾ, ಅವಳಿಗೆ ಬರೆದ ಪತ್ರದಿಂದ ವ್ಯಕ್ತವಾಗುತ್ತದೆ. ಸ್ವಾಮೀಜಿ ಬರೆದರು, ನಾನು ನಿನಗಾಗಿ ಒಂದು ಸಣ್ಣ ಆದರೆ ಅತ್ಯಂತ ಮಹತ್ವದ ಕೆಲಸವೊಂದನ್ನು ಹುಡುಕಿಟ್ಟಿದ್ದೇನೆ. ಅದು ಭಾರತದ ದೀನದಲಿತರ ಸೇವೆಗೆ ಸಂಬಂಧಿಸಿದುದು. ನಾನು ಈಗ ನಿನಗೆ ಪರಿಚಯಿಸಿಕೊಡುತ್ತಿರುವ ಮಹನೀಯರು ಕೇರಳದ ಈಡಿಗ ಕೋಮಿನ ಪ್ರತಿನಿಧಿಯಾಗಿ ಇಂಗ್ಲೆಂಡಿಗೆ ಬಂದಿದ್ದಾರೆ. ಈಡಿಗರದ್ದು ಅಲ್ಲಿನ ಅತ್ಯಂತ ಹಿಂದುಳಿದ ಕೋಮು. ಮೇಲ್ಜಾತಿಯ ಹಿಂದೂಗಳಿಂದ ಇವರು ನಿರಂತರ ಶೋಷಣೆಗೊಳಗಾಗಿದ್ದಾರೆ. ಈ ವಿಷಯವನ್ನೆಲ್ಲ ನಿನಗೆ ಆ ಪ್ರತಿನಿಧಿಗಳು ತಿಳಿಸುತ್ತಾರೆ. ಈಗ ಇವರಿಗೆ ನೆರವಾಗುವವರು ಯಾರೂ ಇಲ್ಲ. ಇಲ್ಲಿನ ರಾಜರ ಒಳಾಡಳಿತದ ವಿಷಯದಲ್ಲಿ ತಾನು ತಲೆ ಹಾಕುವಂತಿಲ್ಲ ಎಂಬ ನೆಪವೊಡ್ಡಿ ಭಾರತ ಸರ್ಕಾರವೂ ಸುಮ್ಮನಿದೆ. ಈಗ ಈ ಜನರ ಒಂದೇ ಒಂದು ಆಶಾಕಿರಣವೆಂದರೆ ಇಂಗ್ಲೆಂಡಿನ ಪಾರ್ಲಿಮೆಂಟು. ಆದ್ದರಿಂದ ಈ ವಿಷಯವು ಬ್ರಿಟಿಷ್ ಸಾರ್ವಜನಿಕರ ಗಮನಕ್ಕೆ ಬರುವಂತೆ ದಯವಿಟ್ಟು ನೀನು ನಿನ್ನ ಕೈಲಾದುದನ್ನೆಲ್ಲ ಮಾಡು ಎಂದು ಬರೆದರು. ಈ ಸಮಯದಲ್ಲಿ ಹಗಲಿರುಳೂ ಸ್ವಾಮೀಜಿಯವರ ತಲೆಯಲ್ಲಿ ತುಂಬಿದ್ದ ಇನ್ನೊಂದು ವಿಚಾರವೆಂದರೆ ಅವರು ಸ್ಥಾಪಿಸಲು ಉದ್ದೇಶಿಸಿದ್ದ ರಾಮಕೃಷ್ಣ ಮಹಾಸಂಘದ ವಿಷಯ. ಈ ವಿಷಯವಾಗಿ ಅವರು ತಮ್ಮ ಸೋದರ ಸನ್ಯಾಸಿಗಳೊಂದಿಗೆ ವಿವರವಾಗಿ ಚರ್ಚಿಸಿದರು. ಅವರು ಗಿರೀಶ್ ಚಂದ್ರನನ್ನು ಡಾರ್ಜಿಲಿಂಗಿಗೆ ಕರೆದೊಯ್ದದ್ದು ಆ ಉದ್ದೇಶದಿಂದಲೇ. ಬಹಳಷ್ಟು ಚರ್ಚೆಯ ಬಳಿಕ ಸ್ವಾಮೀಜಿ ಸಂಘದ ಒಂದು ಸ್ಥೂಲ ರೂಪುರೇಷೆಯನ್ನು ರಚಿಸಿದರು. ಕಲ್ಕತ್ತಕ್ಕೆ ತೆರಳಿದ ಬಳಿಕ ಅದನ್ನು ಪೂರ್ಣಗೊಳಿಸುವುದೆಂಬ ನಿರ್ಧಾರಕ್ಕೆ ಬರಲಾಯಿತು. ಸನ್ಯಾಸ ಧರ್ಮಕ್ಕೆ, ಸನ್ಯಾಸ ಸಂಪ್ರದಾಯಕ್ಕೆ ಒಂದು ಹೊಸ ತಿರುವನ್ನು ಕೊಡಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಅವರೊಮ್ಮೆ ತುರಿಯಾನಂದರಿಗೆ ಹೇಳಿದರು, ನಾನೊಂದು ಹೊಸ ಮಾದರಿಯ ಸನ್ಯಾಸಿಗಳ ಸಂಘವನ್ನು ನಿರ್ಮಾಣ ಮಾಡುವವನಿದ್ದೇನೆ. ಈ ದಿಸೆಯಲ್ಲಿ ನಾನೊಂದು ಕ್ರಾಂತಿಯನ್ನೇ ಎಬ್ಬಿಸಲಿದ್ದೇನೆ ಎಂದು. ನಿಜಕ್ಕೂ ಸ್ವಾಮೀಜಿಯವರು ನವಯುಗದ ಧರ್ಮಕ್ಕೆ ಅನುಸಾರವಾಗಿ ಸನ್ಯಾಸ ಸಂಪ್ರದಾಯಕ್ಕೆ ಹೊಸ ರೂಪವೊಂದನ್ನು ಕೊಡಲು ಸಮರ್ಥರಾದರು.
ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.